ನವೆಂಬರ್ ಒಂಬತ್ತರಂದು ನಡೆದಿದ್ದ ಚಿಕ್ಕಬಳ್ಳಾಪುರ ಜಿಲ್ಲಾ ಕಾರ್ಯನಿರತ ಪತ್ರಕರ್ತರ ಸಂಘದ ಚುನಾವಣೆಯಲ್ಲಿ ವಿಜೇತರಾಗಿದ್ದ ಎಲ್ಲ ಪದಾಧಿಕಾರಿಗಳು ಇಂದು ಪ್ರಮಾಣ ವಚನ ಸ್ವೀಕರಿಸುವ ಮೂಲಕ ಅಧಿಕಾರ ವಹಿಸಿಕೊಂಡರು. ಪತ್ರಕರ್ತರ ಭವನದಲ್ಲಿ ನಡೆದ ಅದ್ದೂರಿ ಕಾರ್ಯಕ್ರಮದಲ್ಲಿ ವಿವಿಧ ಹುದ್ದೆಗಳ ಎಲ್ಲ ಇಪ್ಪತ್ತೈದು ಮಂದಿ ಪದಾಧಿಕಾರಿಗಳು ಅಧಿಕಾರ ವಹಿಸಿಕೊಂಡರು. ಇದಕ್ಕೆ ಕಾರ್ಯನಿರತ ಪತ್ರಕರ್ತರ ಸಂಘದ ರಾಜ್ಯಾಧ್ಯಕ್ಷರಾದ ಶಿವಾನಂದ ತಗಡೂರು, ಪ್ರಧಾನ ಕಾರ್ಯದರ್ಶಿ ಲೋಕೇಶ್, ಖಜಾಂಚಿ ವಾಸುದೇವ ಹೊಳ್ಳ, ಚುನಾವಣಾಧಿಕಾರಿಯಾಗಿ ಕಾರ್ಯನಿರ್ವಹಿಸಿದ ರವಿಕುಮಾರ್ ಮತ್ತಿತರರು ಭಾಗವಹಿಸಿದ್ದರು. ಚಿಕ್ಕಬಳ್ಳಾಪುರ ಜಿಲ್ಲಾ ನೂತನ ಅಧ್ಯಕ್ಷರಾಗಿ ವಿ ರವಿಕುಮಾರ್, ಉಪಾಧ್ಯಕ್ಷರಾಗಿ ಮುಬಾಶಿರ್, ರಾಧಾಕೃಷ್ಣ, ಜೆಕೆ ಆನಂದ್, ಪ್ರಧಾನ ಕಾರ್ಯದರ್ಶಿಯಾಗಿ ಕಾಗತಿ ನಾಗರಾಜಪ್ಪ, ಕಾರ್ಯದರ್ಶಿಗಳಾಗಿ ಆನಂದ್, ಡಿಜಿ ಮಲ್ಲಿಕಾರ್ಜುನ್, ಮಂಜುನಾಥ್ ಮತ್ತು ಖಜಾಂಚಿಯಾಗಿ ಮುದ್ದುಕೃಷ್ಣ ಆಯ್ಕೆಯಾಗಿದ್ದಾರೆ. ಕಾರ್ಯಕಾರಿ ಸಮಿತಿ ಸದಸ್ಯರಾಗಿ ಕೆಪಿ ನವಮೋಹನ್, ಕುಮಾರಸ್ವಾಮಿ, ಗೋವರ್ಧನ್, ದೇವರಾಜ್, ಜಿಲಾನಿ, ಮಲ್ಲಪ್ಪ, ಛಾಯಾ ರಮೇಶ್, ಚಂದ್ರೇಗೌಡ, ಮುನೇಗೌಡ, ಸುರೇಶ್, ರಾಜೇಶ್, ಜಗನ್ನಾಥ್ ರೆಡ್ಡಿ, ಆರ್ ಮಂಜುನಾಥ್, ಸಿಎಸ್ ರವಿಕುಮಾರ್, ಮಿಥುನ್ ಕುಮಾರ್ ಚುನಾಯಿತರಾಗಿದ್ದಾರೆ. ಇಂದು ನಡೆದ ಕಾರ್ಯಕ್ರಮದಲ್ಲಿ ಮಾತನಾಡಿದ ಕಾರ್ಯನಿರತ ಪತ್ರಕರ್ತರ ಸಂಘದ ರಾಜ್ಯಾಧ್ಯಕ್ಷ ಶಿವಾನಂದ ತಗಡೂರು ಅವರು, ಪತ್ರಕರ್ತರು ಪ್ರಾಮಾಣಿಕತೆ ಉಳಿಸಿಕೊಳ್ಳಬೇಕು, ಸದಸ್ಯರ ಹಿತಕ್ಕೆ ಸಂಘ ದುಡಿಯಬೇಕು, ಎಲ್ಲ ಪದಾಧಿಕಾರಿಗಳು ಸಂಘದ ಸದಸ್ಯರ ಹಿತಕ್ಕಾಗಿ ಶ್ರಮಿಸುವಂತೆ ಸಲಹೆ ನೀಡಿದರು. ಚಿಕ್ಕಬಳ್ಳಾಪುರ ಸಂಘ ಆರ್ಥಿಕವಾಗಿ ಸದೃಢವಾಗಲು ನಿರ್ಗಮಿತ ಅಧ್ಯಕ್ಷರಾದ ಜಯರಾಮ್ ಅವರ ಶ್ರಮ ಅಪಾರವಾಗಿದೆ. ಅವರ ಶ್ರಮದಿಂದಾಗಿ ಇಡೀ ರಾಜ್ಯಕ್ಕೆ ಚಿಕ್ಕಬಳ್ಳಾಪುರ ಸಂಘ ಮಾದರಿಯಾಗಿದೆ ಎಂದರು.
ಕಷ್ಟ. ಮನೆಯನ್ನು ನಡೆಸೋರಿಗೆ ಗೊತ್ತಿರುತ್ತೆ, ಮನೆ ಯಜಮಾನ್ತಿ ಹೇಳ್ತಾರೆ ಮನೆ ಒಳಗಡೆ ಏನಿದೆ ಏನಿಲ್ಲ ಅಂತೇಳಿ. ಹಾಗೆ ಸಂಘ ನಡೆಸುವಾಗಲೂ ಕೂಡ ಇವೆಲ್ಲ ತುಂಬ ಕಷ್ಟದ ಕೆಲಸಗಳು. ಒಬ್ಬರು ಸಿಟ್ಟಾಗ್ತಾರೆ, ಒಬ್ಬರು ಮುನಿಸ್ಕೊಂತಾರೆ, ಅಥವಾ ಇನ್ನೊಬ್ಬರು ಆಚೆ ಹೋಗ್ತಾರೆ, ಈ ಥರದ್ದೆಲ್ಲದೂ ಇದೆ. ಆದರೆ ಇವೆಲ್ಲವನ್ನೂ ಸಂಭಾಳಿಸ್ಕೊಂಡು ಸಂಘಕ್ಕೆ ಒಂದು ವಿಳಾಸ ಇರಲಿಲ್ಲ. ಇಲ್ಲಿ ನೀವೇ ಹೇಳುವ ಪ್ರಕಾರ ಎಲ್ಲೆಲ್ಲೋ ಅಲ್ಲಿ I B ಹತ್ರ, ಇನ್ನೊಂದು ಪೊಲೀಸ್ ಚೌಕಿ ಹತ್ರ, ಅಲ್ಲಿ ಇಲ್ಲಿ ನಿಂತು ಹೋಗುವ ಸಂದರ್ಭದ ದಿನಗಳನ್ನು ಕೂಡ ನೀವು ನೆನಪು ಮಾಡ್ಕೊಳ್ಳಿ. ಅಂಥ ಸಂದರ್ಭದಿಂದ ಇವತ್ತು ಇಂಥ ಸುಸಜ್ಜಿತವಾದ ಕಟ್ಟಡಕ್ಕೆ ನೀವು ಬಂದಿದ್ದೀರಿ. ಇದಕ್ಕೆ ಮೂಲ ಕಾರಣ ಯಾರು ಅಂದರೆ ನಮ್ಮ ಜಯರಾಮ್ ಅವರು. ಅವರಿಗೆ ನಿಮ್ಮೆಲ್ಲರ ಜೋರು ಚಪ್ಪಾಳೆ ಮೂಲಕ ದಯಮಾಡಿ ಎಲ್ಲರೂ ಎದ್ದು ನಿಂತು ಒಂದು ಅವರಿಗೆ ಒಂದು ಅಭಿನಂದನೆಗಳನ್ನು ಕೊಡಿ. ಒಂದು ಕೆಲಸ ಕೆಲಸ ಮಾಡಿದವರಿಗೆ ಬೆಂತಟ್ಟುವಂಥದ್ದು, ಪ್ರಶಂಸೆ ಮಾಡುವಂಥದ್ದು ನಮ್ಮ ಸಂಸ್ಕೃತಿ, ಅದನ್ನು ಯಾವತ್ತೂ ಕೂಡ ಮರಿಬಾರದು. ಇಷ್ಟೆಲ್ಲ ಚೆಂದಾಗಿ ನಾವು ಕೂತಿದ್ದೀವಿ ಅಂದರೆ, ಒಂದು ಒಳ್ಳೆ ವಾತಾವರಣದಲ್ಲಿ ಕೂತಿದ್ದೀವಿ ಅಂದರೆ ಅದಕ್ಕೆ ಒಂದು ಮುಂಚೂಣಿ ನಾಯಕತ್ವ ವಹಿಸಿದಂಥವ್ರು ಎಂ ಜಯರಾಮ್ ಅವರು. ದುಡ್ಡಿನ ವಿಚಾರದಲ್ಲಿ ಈಗಾಗಲೇ ನಮ್ಮ ಹೊಸದಾಗಿ ಆಯ್ಕೆಯಾಗಿರುವಂಥ ರವಿ ಎಷ್ಟು ವಿಷಯಗಳನ್ನು ಹೇಳಿದ್ರು ನೋಡಿ. ಅದರಲ್ಲಿ ಈ ಆರೋಗ್ಯದ ವಿಚಾರಕ್ಕೆ ಏನು ಖರ್ಚು ಮಾಡ್ತಾ ಇದ್ದೀವಿ, ಪತ್ರಕರ್ತರ ಬೇರೆ ಬೇರೆ ವಿಷಯಗಳಿಗೆ, ಎಜುಕೇಷನ್ಗೆ, ಈ ಥರದ್ದೆಲ್ಲದು ಒಂದು ಕಾನ್ಸೆಪ್ಟ್ ಇದೆಯಲ್ಲ, ಇದು ಭಾಳ ಮುಖ್ಯ. ಹಿರಿಯರು ಹಾಕೊಟ್ಟ ದಾರಿಯಲ್ಲಿ ಮುನ್ನಡೆಯೋದಕ್ಕೆ ಇದು ಭಾಳ ಮುಖ್ಯ. ಹಾಗಾಗಿ ಇದನ್ನು ತಪ್ಪದೆ ಹೊಸದಾಗಿ ಆಯ್ಕೆ ಮಾಡಿ ಆಯ್ಕೆ ಆಯ್ಕೆ ಆಗಿರುವಂಥ ಎಲ್ಲ ಪತ್ರಕರ್ತ ಸ್ನೇಹಿತರು ಅದನ್ನು ಕಂಟಿನ್ಯೂ ಮಾಡಬೇಕು ಅಂತೇಳಿ ನಾನು ಈ ಸಂದರ್ಭದಲ್ಲಿ ಮತ್ತೊಮ್ಮೆ ವಿನಮ್ರವಾಗಿ ನಿಮ್ಮಲ್ಲಿ ಮನವಿಯನ್ನು ಮಾಡ್ತೇನೆ. ಮತ್ತು ಈ ಆರ್ಥಿಕ ವಿಚಾರದಲ್ಲಿ ನೀವು ಸಂಘ ಸರಿ ಇದ್ದರೆ ಉಳಿದ ಎಲ್ಲ ವಿಚಾರದಲ್ಲೇ ಸರಿ ಇದ್ದೀರಿ ಅಂತ ಅರ್ಥ. ಹಾಗಾಗಿ ಇದು ಭಾಳ ಮೋಸ್ಟ್ ಇಂಪಾರ್ಟೆಂಟ್. ಇದ್ರ ಬಗ್ಗೆ ಯಾರೇನೇ ಹೇಳಿದ್ರು ಕೂಡ, ನಿಷ್ಠುರ ಆದರೂ ಕೂಡ, ಜನರಲ್ ಸೆಕ್ರೆಟ್ರಿ ಈಗ ಹೇಳಿದ್ರಲ್ಲ, ನಾವು ಸಣ್ಣ ಕಾರಲ್ಲಿ ಬರ್ತೀವಿ ಅಂತೇಳಿ. ಆ ಸಣ್ಣ ಕಾರಲ್ಲಿ ಬರೋದು ಮುಖ್ಯ ಅಲ್ಲ ನಮಗೆ, ಆದರೆ ಅದು ಉಳಿದ್ರೆ ಇನ್ನೊಂದು ಕಡೆ ಎಲ್ಲರೂ ಬಳಸ್ಬೋದು ಸಂಘದ. ಏಕೆಂದ್ರೆ ನಮ್ಗೆ ಯಾವುದೇ ಸರ್ಕಾರದಿಂದ ಆರ್ಥಿಕ ಸಂಪನ್ಮೂಲಗಳು ಇಲ್ಲ. ತಾಳೆ ನೀವು ಸಂಘ ನಡೆಸ್ತಾ ಇದ್ದೀರಿ ಅಂತೇಳಿ ತಾಳೆ ಒಂದು ಎರಡು ಕೋಟಿ ಗ್ರ್ಯಾಂಟ್ ಕೊಡ್ತಾ ಇದೀವಿ ಅಂತ ಕೊಡ್ತಾರ ನಮಗೆ? ಇಲ್ಲ. ಒಬ್ಬ ಸದಸ್ಯ ಒಂದು ಐನೂರು ರೂಪಾಯಿ ಹಣ ಕೊಟ್ಟು ಮೆಂಬರ್ ಆಗಲಿಕ್ಕೆ ಎಷ್ಟೆಲ್ಲ ಸರ್ಕಸ್ ಮಾಡ್ತಿರ್ತಾರೆ ನಿಮಗೆ ಗೊತ್ತಿದೆ. ಆ ಐನೂರು ರೂಪಾಯಿ ಒಂದು ಸದಕ್ಕೂ ಕೂಡ ಎಷ್ಟು ಸರ್ಕಸ್ ಮಾಡ್ತಿರ್ತಾರೆ, ಕಷ್ಟ ಇರುತ್ತೆ ಎಷ್ಟೋ ಜನರಿಗೆ, ಸುಖವಾಗಿರೋದು ಬೇರೆ. ಆದರೆ ಅಂಥ ಹಣವನ್ನು ಬಳಸುವಾಗ ನಾವು ಎಚ್ಚರಿಕೆಯಿಂದ ಇರಬೇಕು ಅನ್ನೋದಷ್ಟೇ ನಮ್ಮ ಕಾಳಜಿ. ಆ ದೃಷ್ಟಿಯಲ್ಲಿ ನೀವು ಕೂಡ ಆ ಹೆಜ್ಜೆಯನ್ನು ಇಡಿ ಅಂತೇಳಿ ನಾನು ಈ ಸಂದರ್ಭದಲ್ಲಿ ವಿನಂತಿಯನ್ನು ಮಾಡ್ತೇನೆ. ವಿಶೇಷವಾಗಿ ಇವತ್ತು ಇಲ್ಲಿ ಹೊಸದಾಗಿ ಬಂದಿರುವಂಥ ಎಲ್ಲ ಅನೇಕರು ಈ ಸಂಘದೊಳಗಡೆ ಹೊಸದಾಗೂ ಕೂಡ ಬಂದಿದ್ದೀರಿ, ಹೊಸ ನೀರು ಬಂದಿದೆ, ಆಯ್ಕೆ ಆದಾಗಲೂ ಕೂಡ ಹೊಸ ಹೊಸಬರು ಇಲ್ಲಿ ಬಂದಿದ್ದೀರಿ. ಅವರೆಲ್ಲರಿಗೆ ಹೊಸ ಹೊಸ ಜವಾಬ್ದಾರಿ ಕೂಡ ಸಿಕ್ಕಿದೆ. ಅದನ್ನು ಸರಿಯಾಗಿ ಸಮರ್ಥವಾಗಿ ನಿಭಾಯಿಸಲಿ ಅಂತೇಳಿ ನಾನು ವಿನಂತಿ ಮಾಡ್ತೇನೆ.
ಸದಸ್ಯತ್ವ ನೀಡುವ ವಿಚಾರದಲ್ಲಿ ಕಾರ್ಯನಿರತ ಪತ್ರಕರ್ತರಿಗೆ ಅನ್ಯಾಯವಾಗದಂತೆ ಜಾಗೃತಿ ವಹಿಸಿ ಆದಷ್ಟು ಕಾರ್ಯ ಮರೆತವರನ್ನು ದೂರ ಇಡಿ, ಸಂಘಕ್ಕೆ ಕಪ್ಪು ಚುಕ್ಕೆ ಬಾರದಂತೆ ಕಾರ್ಯನಿರ್ವಹಿಸುವಂತೆ ನೂತನ ಪದಾಧಿಕಾರಿಗಳಿಗೆ ರಾಜ್ಯಾಧ್ಯಕ್ಷರು ಸಲಹೆ ನೀಡಿದರು.
ಹಾಗಾಗಿ ಈ ಥರದ ಸಂದರ್ಭಗಳು ಬರಬಾರ್ದು. ಒಬ್ಬ ವ್ಯಕ್ತಿ ಜರ್ನಲಿಸ್ಟ್ ಆಗಿದ್ದ ಹೌದು ಅಂತ ಹೇಳಿದ್ರೆ, ಒಂದು ಪ ಒಂದು ಸಂಸ್ಥೆಯನ್ನು ಪ್ರತಿನಿಧಿಸ್ತಾ ಇದ್ದಾನೆ ಅಂದರೆ ಖಂಡಿತ ಅವರಿಗೆ ಕೊಡಿ. ಹಾಗಾಗಿ ಈ ದೃಷ್ಟಿಯಲ್ಲಿ ಈ ಥರ ಸಣ್ಣ ಪುಟ್ಟ ವ್ಯತ್ಯಾಸಗಳನ್ನು ತುಂಬ ವೈಯಕ್ತಿಕವಾಗಿ ತೆಗೆದುಕೊಳ್ಳೋಕೆ ಹೋಗಬೇಡಿ. ಹಾಗಾಗಿ ಇವೆಲ್ಲ ವಿಷಯಗಳನ್ನು ನಿಮ್ಮ ಗಮನಕ್ಕೆ ತರ್ತಾ ಇವತ್ತು ಇಡೀ ರಾಜ್ಯದಲ್ಲಿ ಒಂದು ಪತ್ರಕರ್ತರ ಸಂಘಟನೆಯ ಚುನಾವಣೆಯನ್ನು ಹೇಗೆ ನಡೆಸ್ಬೋದು, ಹೇಗೆ ನಡೆ ಹಿಂದೆ ಚುನಾವಣೆ ನಡೆದಿಲ್ಲ ಅಂತೇಳಲ್ಲ, ಆಯಾ ಕಾಲಘಟ್ಟಕ್ಕೆ ಆ ಸಂದರ್ಭದಲ್ಲಿ ನಡ್ಕೊಂಡು ಬಂದಿದ್ದೇವೆ. ಆದರೆ ಹೆಚ್ಚು ಈ ಬೈಲಾದ ಬಗ್ಗೆ ಹೆಚ್ಚು ತಿಳುವಳಿಕೆಯನ್ನು, ಹೆಚ್ಚು ಜಾಗೃತಿಯನ್ನು ಈ ಸೋಷಿಯಲ್ ಮೀಡಿಯಾವನ್ನು ಬಳಸ್ಕೊಂಡು ಬೇರೆ ಬೇರೆ ಫೋನ್ಗಳಲ್ಲಿ ಮಾತನಾಡುವ ಮೂಲಕ ಟ್ಯಾಕಲ್ ಮಾಡಿ, ಏನೋ ಅನುಮಾನಗಳು ಬಂದರೂ ಅದನ್ನು ತಕ್ಷಣವೇ ಕ್ಲಾರಿಫೈ ಮಾಡಿ, ಈ ಥರದ್ದೆಲ್ಲ ಸರ್ಕಸನ್ನು ಒಟ್ಟಾರೆ ಒಬ್ಬ ವ್ಯಕ್ತಿಯಾಗಿ ಮಾಡಿದ್ದಿದೆಯಲ್ಲ ರವಿಕುಮಾರ್. ಹಾಗಾಗಿ ಟೆಲೆಕ್ಸ್ ರವಿಕುಮಾರ್ ಅವರಿಗೆ ನಿಮ್ಮೆಲ್ಲರ ಜೋರು ಚಪ್ಪಾಳೆ ಮೂಲಕ ಒಂದು ಅಭಿನಂದನೆಯನ್ನು ಕೋರ್ತೇನೆ.
ಇನ್ನು ನಿಕಟಪೂರ್ವ ಜಿಲ್ಲಾಧ್ಯಕ್ಷರಾದ ಎಂ ಜಯರಾಮ್ ಮಾತನಾಡಿ, ಸಂಘ ಕಟ್ಟಿದ ಇತಿಹಾಸ ವಿವರಿಸಿ ಇದನ್ನು ಉಳಿಸಿ ಬೆಳೆಸಿಕೊಂಡು ಹೋಗುವ ಜವಾಬ್ದಾರಿ ನೂತನ ಪದಾಧಿಕಾರಿಗಳ ಮೇಲಿದೆ. ಇದನ್ನು ಸಮರ್ಪಕವಾಗಿ ನಿರ್ವಹಿಸುವ ಭರವಸೆ ಇದೆ ಎಂದರು. ಇನ್ನು ಚಿಕ್ಕಬಳ್ಳಾಪುರ ಜಿಲ್ಲೆಯಾಗಿ ರಚನೆಯಾದ ದಿನದಿಂದ ಸಂಘದ ಅಭಿವೃದ್ಧಿಗಾಗಿ ಶ್ರಮಿಸಿದ್ದು, ಸಂಘ ಇಂದು ಸಮೃದ್ಧಿಯಾಗಿರಲು ಸಹಕಾರಿಯಾಗಿದೆ. ಸಂಘದಲ್ಲಿ ಇನ್ನೂ ಮಾಡಬೇಕಾದ ಕೆಲಸಗಳು ಬಹಳಷ್ಟಿದ್ದು, ಈ ನಿಟ್ಟಿನಲ್ಲಿ ನೂತನ ಪದಾಧಿಕಾರಿಗಳು ಪರಸ್ಪರ ಸಹಕಾರದೊಂದಿಗೆ ಮುನ್ನಡೆಯುವಂತೆ ಹೇಳಿದರು.
ಚುನಾವಣೆ ನಡೆದಿದೆ. ನವೆಂಬರ್ ಒಂಬತ್ತನೇ ತಾರೀಕು ಚುನಾವಣೆ ನಡೀತು. ಚುನಾವಣೆ ಮುಗಿದ ಹದಿನೈದು ದಿನಗಳ ನಂತರ ಇವತ್ತು ಅಧಿಕಾರ ಹಸ್ತಾಂತರ ಕಾರ್ಯಕ್ರಮ ಇದೆ. ಅಧಿಕಾರ ಯಾರಿಗೂ ಕೂಡ ಶಾಶ್ವತ ಅಲ್ಲ, ಅದು ಒಬ್ಬರಿಂದ ಒಬ್ಬರಿಗೆ ವರ್ಗಾವಣೆ ಆಗ್ತಕ್ಕಂಥದ್ದು. ಅಧಿಕಾರ ಯಾರಿಗೂ ಶಾಶ್ವತ ಅಲ್ಲ, ಒಬ್ಬರಿಂದ ಒಬ್ಬರಿಗೆ ವರ್ಗಾವಣೆ ಆಗ್ತಕ್ಕಂಥದ್ದು. ವರ್ಗಾವಣೆ ಆದಂಥ ಸಂದರ್ಭದಲ್ಲಿ ಈ ಸಂಘಕ್ಕೆ ನಾವೇನು ಕೊಡುಗೆ ಕೊಟ್ಟಿದ್ದೀವಿ ಅಂತಕ್ಕಂಥದ್ದು ಕೂಡ ಬಹಳ ಮುಖ್ಯ. ಈ ಬಾರಿ ಚುನಾವಣೆಗಳು ಮುಗಿದಿದೆ. ಚುನಾವಣೆಯಲ್ಲಿ ಸೋತಿರೋರು ಗೆದ್ದಿರೋರು ಎಲ್ಲರೂ ಕೂಡ ನಮ್ಮವರು, ನಮ್ಮ ಪತ್ರಕರ್ತರು. ನಮ್ಮ ಪತ್ರಕರ್ತರ ಹಿತಕ್ಕಾಗಿ ನಾವೆಲ್ಲರೂ ಕೂಡ ಸಂಘಟಿತವಾಗಿ ಪ್ರಯತ್ನವನ್ನು ಪಟ್ಟು ಅವರ ನೋವು ನಲುವುಗಳಿಗೆ ಸ್ಪಂದಿಸೋದಕ್ಕೋಸ್ಕರ ಈ ಸಂಘ ಇರ್ತಕ್ಕಂಥದ್ದು ಅಂತಕ್ಕಂಥ ಮಾತನ್ನು ಹೇಳ್ತಾ ನಾನು ಎರಡು ಮೂರು ಮಾತಲ್ಲಿ ಕೂಡ ಈ ಮಾತನ್ನು ಮುಗಿಸ್ತೇನೆ. ನಾನು ಭಾಳಷ್ಟು ಎರಡು ಮೂರು ಅವಧಿಯಲ್ಲಿ ಕೂಡ ಸಂಘದ ಅಧ್ಯಕ್ಷನಾಗಿದ್ದೆ. ಒಮ್ಮೆ ಮಾತ್ರ ನಾನು ಅಧ್ಯಕ್ಷ ಆಗ್ಬೇಕಂತ ಬಯಸಿದ್ದೆ. ಇನ್ನೆರಡು ಬಾರಿ ಕೂಡ ನಾನು ಆಗ್ಬೇಕು ಅಂತ ಬಯಸಲಿಲ್ಲ. ನೀವೆಲ್ಲರ ಬಯಸಿ ನಿಮ್ಮೆಲ್ಲರ ಒತ್ತಾಯದ ಮೇಲೆ ನಾನು ಎರಡು ಬಾರಿ ಅವಿರೋಧವಾಗಿ ಆಯ್ಕೆಯಾಗಿದ್ದೆ. ಅದು ನಿಮ್ಮೆಲ್ಲರ ಪ್ರೀತಿ, ಆ ಗೌರವಕ್ಕೆ ನಾನು ಯಾವಾಗಲೂ ಕೂಡ ಚಿರಋಣಿಯಾಗಿದ್ದೀನಿ. ನೀವು ನನ್ನ ಮೇಲೆ ಇಟ್ಟಂಥ ವಿಶ್ವಾಸ ಮತ್ತು ಪ್ರೀತಿಯ ಗೌರವಕ್ಕೆ ಒಂದಿಷ್ಟು ಕೂಡ ಚ್ಯುತಿ ಬರದೆ, ಈ ಸಂಘದ ಹೆಸರನ್ನ ದುರ್ಬಳಕೆ ಮಾಡಿಕೊಳ್ಳದೆ, ಈ ಸಂಘದ ಘನತೆ ಗೌರವಗಳನ್ನ ಎಲ್ಲೂ ಕೂಡ ಬೀದಿಯಲ್ಲಿ ಮಾತನಾಡದ ರೀತಿ ಈ ಸಂಘವನ್ನ ಕಟ್ಟಿದ್ದೀನಿ ಅಂತ ಹೇಳೋದಕ್ಕೆ ನನಗೆ ಅತ್ಯಂತ ಹೆಮ್ಮೆ ಇದೆ, ಅತ್ಯಂತ ಆದರ್ಶವಿದೆ.
ನಾನು ಈ ಸಂಘವನ್ನು ಕಟ್ಟಿ ಬೆಳೆಸುವಂಥ ಸಂದರ್ಭದಲ್ಲಿ ನನಗೆ ಸಹಕಾರ ನೀಡಿದಂಥ ಎಲ್ಲ ಹಿರಿಯರನ್ನ ಕಿರಿಯರನ್ನ ಗೌರವಿಸ್ತೇನೆ, ನಾನು ಅವರನ್ನ ಸ್ಮರಿಸ್ತೇನೆ. ಬಂಧುಗಳೇ, ನಾನು ಯಾವೊಬ್ಬ ರಾಜಕಾರಣಿ ಮುಂದೆ ಕೂಡ ಕೈ ಚಾಚಿದವನಲ್ಲ, ಚಾಚಂತ ಕೆಲಸವನ್ನು ಕೂಡ ಮಾಡಲಿಲ್ಲ. ನನಗೆ ನನ್ನ ಮೇಲೆ ಕೆಲವು ವಿರೋಧನೂ ಕೂಡ ಕೆಲವರಿಗಿದೆ. ಚುನಾವಣೆ ಸಂದರ್ಭದಲ್ಲೋ ಇನ್ನೊಂದು ಸಂದರ್ಭದಲ್ಲೋ ಬೆಳ್ಳಿ ಚೆಂಬು ಬೆಳ್ಳಿ ತಟ್ಟೆನೋ ಕೊಡ್ತಾರೆ ಅಂದ್ರೆ ಜಯರಾಮ್ ಅವರು ಮುಂದಕ್ಕೆ ಹೋಗಿಲ್ಲ, ಅಂತ ಕೆಲಸ ಮಾಡಕ್ ನಾನು ಹೋಗಿಲ್ಲ, ಅಂತ ಕೆಲಸ ಮಾಡೋಕ್ಕೆ ನನಗೆ ಮನಸ್ಸು ಕೂಡ ಬಂದಿಲ್ಲ. ಈ ಸಂಘದಲ್ಲೂ ಕೂಡ ಯಾವುದೇ ಕಾರ್ಯಕ್ರಮ ಮಾಡಿದ್ರು ನೂರು ರೂಪಾಯಿ ಖರ್ಚು ಮಾಡಿದ್ರು ಕೂಡ ಅದು ನಮ್ಮ ಸಂಘದಿಂದನೇ ಮಾಡಿದ್ವಿ. ನಂದಿ ಬೆಟ್ಟದಲ್ಲಿ ಅತ್ಯಂತ ವೈಭವವಾಗಿ ಕಾರ್ಯಕ್ರಮ ಮಾಡಿದ್ವಿ, ಸಂಘದ ಹಣನ ಖರ್ಚು ಮಾಡಿ ಕಾರ್ಯಕ್ರಮವನ್ನು ಮಾಡಿದ್ವಿ. ಕಾರಣ ಏಕೆ ಅಂದ್ರೆ, ಪತ್ರಕರ್ತರು ನೀವು ಇನ್ನೊಬ್ಬರನ್ನ ಪ್ರಶ್ನಿಸುವಂತಕ್ಕಂಥವ್ರು, ನೀವು ಇನ್ನೊಬ್ಬರನ್ನ ಟೀಕೆ ಮಾಡ್ತಕ್ಕಂಥವ್ರು, ಅವ್ರ ಮುಂದೆ ಕೈ ಚಾಚಿದ್ರೆ ನಿಮ್ಮ ಪ್ರಶ್ನಿಸುವ ಹಕ್ಕು ಕಡಿಮೆ ಆಗುತ್ತೆ ಅನ್ನೋ ಏಕೈಕ ಕಾರಣಕ್ಕೋಸ್ಕರ ಸಂಘವನ್ನ ಸ್ವಾಭಿಮಾನದಿಂದ ಬೆಳೆಸಿದ್ದೀನಿ. ಈ ಸಂದರ್ಭದಲ್ಲಿ ಅನೇಕರು ನಮಗೆ ಎಲ್ಲರೂ ಒತ್ತಾಸೆಯಾಗಿ ನಿಂತು ಸಹಕಾರವನ್ನ ಕೊಟ್ಟಿದ್ದಾರೆ.
ಇದೇ ಸಂದರ್ಭದಲ್ಲಿ ನಿಕಟಪೂರ್ವ ಅಧ್ಯಕ್ಷರಾದ ಎಂ ಜಯರಾಮ್, ಪ್ರಧಾನ ಕಾರ್ಯದರ್ಶಿ ಬಾಲಕೃಷ್ಣ ಸೇರಿದಂತೆ ಇತ್ತೀಚೆಗೆ ಜಿಲ್ಲಾ ರಾಜ್ಯೋತ್ಸವ ಪ್ರಶಸ್ತಿ ಪಡೆದ ಪತ್ರಕರ್ತರನ್ನು ಗೌರವಿಸಲಾಯಿತು. Towdanahalli Ramesh, C T V news, Chikkaballapur.